Hi hello friends, ಎಲ್ಲರಿಗೂ ನಮಸ್ಕಾರ. Welcome back to the channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ration card ಬಗ್ಗೆ ಇಂಪಾರ್ಟೆಂಟ್ ಆದ ಅಂತ ಮೂರು ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು ಹೊಸ ration card ಅರ್ಜಿಗೆ ಅಪ್ಲೈ ಮಾಡಿರ್ತೀರಾ, ಆದರೆ ನಿಮಗೆ ಇದುವರೆಗೂ ration card ನಿಮಗೆ ಕೈ ಸಿಕ್ಕಿರೋದಿಲ್ಲ ಅಂಥವರಿಗೆ, ಹಾಗೆ ration card ಕೈ ಸಿಕ್ಕವರಿಗೂ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಆದಂಥ ಮಾಹಿತಿ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಐದು ಕೆ ಜಿಯ ಅಕ್ಕಿ ಹಣವನ್ನು ನೀಡ್ತಾ ಇದ್ರು, ಅದು ಕ್ಯಾನ್ಸಲ್ ಆಗುತ್ತೆ ಅಂತ ನಿಮಗೆ ಈಗ ಆಲ್ರೆಡಿ ತಿಳಿದಿರ್ಬೋದು. ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಹಾಗಿದ್ರೆ ಆ ಅಕ್ಕಿ ಬದಲು ಏನೇನ ನೀಡ್ತಾರೆ, ಹಾಗೆ ಅದು ಯಾವಾಗಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಮೂರನೇದಾಗಿ ಮೇನ್ ಇಂಪಾರ್ಟೆಂಟ್ ಆಗಿ ನಲವತ್ತು ಲಕ್ಷ ಬಿ ಪಿ ಎಲ್ ಹಾಗೂ ಅಂತ್ಯೋದಯ ಕಾರ್ಡ್ಗಳು ರದ್ದಾಗತ್ತೆ, ಕ್ಯಾನ್ಸಲ್ ಮಾಡ್ತಾರಂತೆ ಅಂತ ಹಿಂದೆ ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ, ನೀವು ನೋಡಿರ್ಬೋದು. ಹಾಗಿದ್ರೆ ಆ ಒಂದು ಪ್ರೊಸೆಸಿಂಗ್ ನಡೀತಾ ಇದೆಯಾ, ಎಲ್ಲೆಲ್ಲಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೀವು ಈ ಒಂದು ಇನ್ಫಾರ್ಮೇಶನ್ನ ಸರಿಯಾಗಿ ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಬಿಗಿನಿಂಗ್ ಎಂಡ್ವರೆಗೂ ವಾಚ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ಹೇಳುವಂಥ ಇಂಪಾರ್ಟೆಂಟ್ ಆದಂಥ ವಿಷಯ ನೀವು ಸುಲಭವಾಗಿ ತಿಳಿಯಬಹುದು. ಹಾ ಯಾರ್ಯಾರು ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ನೀವು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೆ ಕೆಲವೊಬ್ಬರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನೀವು ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿನ ಅಪ್ಲೈ ಮಾಡಿರ್ತೀರಾ, ಆದ್ರೆ ನಿಮ್ಮ ಕೈಗೆ ಇನ್ನೂ ration card ಸಿಕ್ಕಿರೋದಿಲ್ಲ. ಅಂಥವರಿಗೆ ಈಗ ಒಂದು ಸಂತೋಷದ ವಿಷಯ ಅಂತಾನೆ ಹೇಳ್ಬೋದು. ಅವರಿಗೆ ಇವಾಗ ration card ನಿಮಗೆ ಏನು ರೇಷನ್ ಕಾರ್ಡಿನ ಪ್ರೊಸೆಸಿಂಗ್ ನಡೀತಾ ಇದೆ ಅಂದ್ರೆ ನೀವು ಪ್ರತಿಯೊಂದು ಹಳ್ಳಿಗಳಲ್ಲಿ ಆಗಿದ್ರೆ ವಿ ಎ ಅಂದ್ರೆ ವಿಲೇಜ್ ಅಕೌಂಟೆಂಟ್ ಇರ್ತಾರಲ್ಲ, ಅವ್ರ ಹತ್ರ ನೀವು ನಿಮ್ಮ ದಾಖಲೆಗಳು ಅಂದ್ರೆ ಏನು ಆಧಾರ್ ಕಾರ್ಡ್ ಮತ್ತೆ ಆದಾಯ ಪ್ರಮಾಣ ಪತ್ರವನ್ನ ತಗೊಂಡು ಅವ್ರ ಹತ್ರ ನೀವು ಏನು ನಿಮ್ಮ ವೆರಿಫಿಕೇಶನ್ ಮಾಡಿಸ್ಕೊಳ್ಬಹುದು. ಹಾಗೆ ಯಾರ್ಯಾರ್ದು ಅಪ್ಲಿಕೇಶನ್ ಹಾಕಿರ್ತೀರಾ ನೀವು, ಅವ್ರದ್ದು ವೆರಿಫಿಕೇಶನ್ಗೆ ಬಂದಿಲ್ಲ ಅಂತಂದ್ರೆ ಅವರು ಫುಡ್ ಇನ್ಸ್ಪೆಕ್ಟರ್ ಹತ್ರ ಭೇಟಿ ನೀಡಿ ಒಮ್ಮೆ. ಹಾಗೆ ನೋಡಿ ಸ್ನೇಹಿತರೆ, B P L ration card ಪಡಿಬೇಕು ಅಂದ್ರೆ ತುಂಬಾನೇ ಮಾನದಂಡಗಳಿವೆ, ಅದು ನಾ ಈಗ ಆಲ್ರೆಡಿ ನಿಮ್ಗೆ ತಿಳಿಸಿದ್ದೆ. ಹಾ ನೋಡಿ, ಅವರು ಆ ಒಂದು ಮಾನದಂಡಕ್ಕೆ ಒಳಪಟ್ಟಿದ್ರೆ ಮಾತ್ರ ನಿಮ್ಗೆ ration card ನಿಮ್ಗೆ ಅಪ್ರೂವಲ್ ಆಗಿ ಕೈ ಸಿಗತ್ತೆ, ಇಲ್ಲ ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವಾಗ A P L ration card ಬಗ್ಗೆ ನೋಡೋದಾದ್ರೆ ನೋಡಿ, A P L ration card ನಾವು ಅಪ್ಲೈ ಮಾಡಿದ ತಕ್ಷಣ ಇನ್ಸ್ಟೆಂಟ್ ಆಗಿ ಸಿಕ್ಬಿಡುತ್ತೆ, ಆದ್ರೆ ಅದು ಆನ್ಲೈನ್ ration card ಆಗುತ್ತೆ. ಹಾಗಾಗಿ ಕಳೆದ ಎರಡು ವರ್ಷಗಳಿಂದ A P L ration card ಕೂಡ ವೆರಿಫಿಕೇಶನ್ ಇದೆ. ಹಾಗಾಗಿ ನಿಮ್ದು ಯಾರ್ಯಾರ್ದು ವೆರಿಫಿಕೇಶನ್ ಆಗಿಲ್ಲ ಅಂತಂದ್ರೆ, ಆ ವೆರಿಫಿಕೇಶನ್ ಬಂದಿಲ್ಲ ಅಂತಂದ್ರೆ ನೀವು ಫುಡ್ ಇನ್ಸ್ಪೆಕ್ಟರ್ನ ಒಮ್ಮೆ ಭೇಟಿ ನೀಡಿ. ಹಾಗೆ ನೋಡಿ ಸ್ನೇಹಿತರೆ, ಈಗ ಆಲ್ರೆಡಿ ನಾವು ಮೊದಲೇ ತಿಳಿಸಿದಾಗೆ ಯಾವಾಗಿಂದ ಹೊಸದಾಗಿ ration card ಅರ್ಜಿಗೆ ಆಹ್ವಾನ ಮಾಡ್ತಾರೆ, ಹಾಗೆ ತಿದ್ದುಪಡಿಗೆ ಯಾವಾಗಿಂದ ಅವಕಾಶವನ್ನ ನೀಡ್ತಾರೆ ಅನ್ನೋದನ್ನ ನಾನು ಬಂದ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗಿದ್ರೆ ನೀವು ಈ ಒಂದು ಇನ್ಫಾರ್ಮೇಶನ್ ತಿಳಿಬೇಕಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಬೇಕು. ನೀವು ಹೀಗೆ ಮಾಡಿದ್ರೆ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗ ನಿಮ್ಗೆ ತಲುಪುತ್ತೆ. ಓಕೆ ಸ್ನೇಹಿತರೆ, ಇನ್ನು ಎರಡನೇದಾಗಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣವನ್ನು ನೀಡ್ತಾ ಇದ್ರು ಅಲ್ವಾ, ಆದ್ರೆ ಇನ್ ಮುಂದೆ ಈ ಒಂದು ಹಣ ನೀಡೋದಿಲ್ಲ, ಇದು ಕ್ಯಾನ್ಸಲ್ ಆಗುತ್ತೆ ಅಂತ ನಿಮ್ಗೆಲ್ರಿಗೂ ಕೂಡ ತಿಳಿದಿರಬಹುದು. ಹಾಗಿದ್ರೆ ಏನನ್ನ ನೀಡ್ತಾರೆ ಅಕ್ಕಿ ಬದಲು ಅಥವಾ ಹಣ ಬದಲು ಅಂತ ನೀವು ಕೇಳೋದಾದ್ರೆ, ನೈಂಟಿ ತ್ರೀ ಪರ್ಸೆಂಟ್ ಜನರ ಬೇಡಿಕೆ ಪ್ರಕಾರ ನಮಗೆ ಬೇಳೆಕಾಳುಗಳನ್ನು ನೀಡಿ ಅಥವಾ ಅಡುಗೆ ಎಣ್ಣೆ ನೀಡಿ ಅಂತ ಕೇಳಿದ್ರು. ಆದರೆ ಅದೇ ರೀತಿನೇ ಈಗ ಎರಡು ಕೆ ಜಿ ತೊಗರಿ ಬೇಳೆ, ಹಾಗೆ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಉಪ್ಪು ಮತ್ತು ಒಂದು ಲೀಟರ್ ಅಡುಗೆ ಎಣ್ಣೆಯನ್ನು ನೀಡುವುದಾಗಿ, ಇವುಗಳನ್ನು ಒಂದು ಕಿಟ್ ರೂಪದಲ್ಲಿ ನೀಡುವುದಾಗಿ ಸರ್ಕಾರ ಚಿಂತನೆ ನಡೆಸ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಓಕೆ, ಹಾಗಿದ್ರೆ ಯಾವಾಗಿಂದ ಈ ಒಂದು ಹಣವನ್ನು ಕ್ಯಾನ್ಸಲ್ ಹಣ ನೀಡುವುದನ್ನು ಕ್ಯಾನ್ಸಲ್ ಮಾಡಿ ಈ ಒಂದು ಕಿಟ್ ಅನ್ನು ನೀಡಬಹುದು ಅಂತ ನೀವು ಕೇಳೋದಾದ್ರೆ, ಅಕ್ಟೋಬರ್ ಇಂದ ಇದು ಇದರ ಡಿಸ್ಟ್ರಿಬ್ಯೂಷನ್ ನಡೀಬಹುದು. ನೋಡಿ ಸ್ನೇಹಿತರೆ, ಅಕ್ಕಿನೇ ನೀಡ್ಲಿ ಅಥವಾ ಈಗ ದಿನಸಿ ಸಾಮಾನನ್ನಲ್ಲ, ತೊಗರಿಬೇಳೆ ಅಥವಾ ಹೆಸರು ಕಾಳು, ಸಕ್ಕರೆ ಇವುಗಳನ್ನೇ ನೀಡಲಿ, ಆದರೆ ಒಳ್ಳೆ ಗುಣಮಟ್ಟದ ಆಹಾರ ಧಾನ್ಯಗಳನ್ನ ನೀಡಲಿ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದ್ರೆ ಎಷ್ಟೋ ಬಡವರು ಈಗ ರೇಷನ್ ಅಕ್ಕಿಯಿಂದನೇ ಒಂದು ಹೊತ್ತಿನ ಎರಡು ಹೊತ್ತಿನ ಊಟಕ್ಕೆ ಬಳಸ್ತಾ ಇರೋರು ಇದ್ದಾರೆ, ಅದರಿಂದನೇ ಜೀವನ ನಡೆಸೋರು ಕೂಡ ಇದ್ದಾರೆ. ಹಾಗಾಗಿ ಅವರಿಗೆ ಕಳಪೆ ಗುಣಮಟ್ಟದ ಆಹಾರ ಧಾನ್ಯಗಳನ್ನ ನೀಡಿದ್ರೆ ಈ ಕಡೆ ಉಪಯೋಗಿಸೋಕ್ಕೂ ಆಗಲ್ಲ, ಈ ಕಡೆ ಬಿಡೋಕ್ಕೂ ಆಗಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ಹಾಗಾಗಿ ಯಾವುದನ್ನೇ ನೀಡಿದ್ರು ಕೂಡ ಒಳ್ಳೆ ಗುಣಮಟ್ಟದ ನೀಡಲಿ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಮೂರನೇದಾಗಿ ತುಂಬಾ ಇಂಪಾರ್ಟೆಂಟ್ ಅಂತ ಒಂದು ವಿಷಯವಿದೆ. ನಲವತ್ತು ಲಕ್ಷ ಬಿ ಪಿ ಎಲ್ ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ಗಳು ರದ್ದಾಗಲಿವೆ ಅಂತ ನಾನು ಒಂದು ತಿಂಗಳ ಹಿಂದೆನೇ ವಿಡಿಯೋ ಮಾಡಿ ತಿಳಿಸಿದ್ದೆ. ತುಂಬಾ ಜನರಿಗೆ ಗೊತ್ತಿರಬಹುದು, ಹಾಗೆ ತುಂಬಾ ಜನರು ಅಂದ್ಕೊಂಡಿರ್ಬಹುದು ಇವರು ಸುಮ್ಮನೆ ವಿಡಿಯೋ ಮಾಡ್ತಾರೆ ಕ್ಯಾನ್ಸಲ್ ಆಗಲ್ಲ ಅಂತ. ಆದ್ರೆ ಇವಾಗ ಈ ಒಂದು ಪ್ರೊಸೆಸಿಂಗ್ ನಡೀತಾ ಇದ್ದು ಪ್ರತಿ ಹಳ್ಳಿಯಲ್ಲೂ ಕೂಡ, ಅಂದ್ರೆ ಸಣ್ಣ ಸಣ್ಣ ಹಳ್ಳಿಯಲ್ಲೂ ಕೂಡ ಇವಾಗ ತುಂಬಾನೇ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇವೆ. ಹಾಗಾಗಿ ಬಿ ಪಿ ಎಲ್ ಮಾನದಂಡನೆ ತುಂಬಾ ಕಂಡೀಷನ್ಸ್ ಇದೆ. ಬಿ ಪಿ ಎಲ್ ಕಾರ್ಡ್ ನೀವು ಹೊಂದಬೇಕು ಅಂದ್ರೆ ತುಂಬಾನೇ ಕಂಡೀಷನ್ಸ್ ಇದೆ. ಆ ಒಂದು ಕಂಡೀಷನ್ಸ್ಗೆ ನೀವು ಒಳಪಡದೇ ಇದ್ರೆ ಅಂತವರ ಕಾರ್ಡ್ಗಳು ಮುಂದಿನ ದಿನಗಳಲ್ಲೂ ಕೂಡ ರದ್ದಾಗತ್ತೆ. ಈಗ ಸದ್ಯ ರದ್ದಾಗಿಲ್ಲ ಅಂತ ಅನ್ಕೊಳ್ಬಹುದು, ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ರದ್ದಾಗಬಹುದು. ಹಾಗೆ ಸ್ನೇಹಿತರೆ, ಈಗ ಈ ರೇಷನ್ ಕಾರ್ಡ್ ಅನ್ನು ರದ್ದು ಮಾಡೋದ್ರಿಂದ ಸರ್ಕಾರ ಕೂಡ ತುಂಬಾನೇ ಬೆನಿಫಿಟ್ಸ್ ಇದೆ. ಯಾಕೆಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಈಗ ಆಲ್ರೆಡಿ ತುಂಬಾ ಜನರು ಅಪ್ಲೈ ಮಾಡಿದೀರಾ ಮಾಡಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಅಪ್ರೂವಲ್ ಮಾಡಿ ಅವ್ರ ಕೈಗೆ ರೇಷನ್ ಕೊಡ್ ರೇಷನ್ ಕಾರ್ಡ್ ಕೊಡ್ಬೇಕು. ಇವಾಗ ಈಗ ಇಲ್ಲಿದ್ದವರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ರದ್ದು ಮಾಡಿದ್ರೆ ಅವ್ರಿಗೆ ಈಸಿಯಾಗಿ ಕೊಡ್ಬಹುದು. ಇಲ್ಲಾಂದ್ರೆ ಅವ್ರಿಗೆ B P L ration card ಹೊಸದಾಗಿ ಕೊಡ್ಬೇಕಂದ್ರೆ ಎಕ್ಸ್ಟ್ರಾ ಫಂಡ್ ಹಾಕ್ಬೇಕಾಗತ್ತೆ. ಹಾಗಾಗಿ ಇವ್ರಿಗೆ ಕ್ಯಾನ್ಸಲ್ ಮಾಡಿರ್ತಾರಲ್ಲ, ಅವ್ರದ್ದು ಅವ್ರಿಗೆ ಕೊಡ್ ಕೊಟ್ರೆ ಅಲ್ಲಿಗೆ ಅವ್ರು ಸರಿದೂಗಿಸ್ತಾರೆ. ಅಲ್ಲದೆ ನೋಡಿ, ಈಗ B P L ration card ಹೊಂದಿದ್ದವರಿಗೆ ಈಗ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಒಂದಿಷ್ಟು ಅಕ್ಕಿನೋ ಬೇಳೆನೋ ಅಥವಾ ಅಮೌಂಟ್ ಏನೋ ನೀಡಬೇಕಾಗುತ್ತೆ. ಅಲ್ಲದೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತ ಅದು ಇದು ಅಮೌಂಟ್ ನೀಡಬೇಕಾಗುತ್ತೆ. ಮತ್ತು ಹೆಲ್ತ್ ಇಶ್ಯೂಸ್ ಏನಾದ್ರು ಆದ್ರೆ ಈ ಒಂದು B P L card ration card ಇದ್ರೆ ಅವರಿಗೆ ಎಷ್ಟೋ ಒಂದು ಉಚಿತವಾಗಿ ನೀಡಬೇಕಾಗುತ್ತೆ. ಹಾ ಇವೆಲ್ಲ ಪರಿಗಣಿಸಿ ಅವರು ಇವಾಗ B P L ration card ಮಾನದಂಡಕ್ಕೆ ಒಳಪಟ್ಟು ಇರದೇ ಇದ್ದವರಿಗೆ ಖಂಡಿತವಾಗಿ ಇದ್ರ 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 ಬಗ್ಗೆ ಹೆಚ್ಚಿನ ಫೋಕಸ್ ಅನ್ನ ಅವರು ಕೊಟ್ಟು ರದ್ದು ಮಾಡುವಂತ ಸಾಧ್ಯತೆ ಹೆಚ್ಚಿದೆ. ಮತ್ತು ಸ್ನೇಹಿತರೆ, ತುಂಬಾ ಕಡೆ ಸೊಸೈಟಿಗಳಲ್ಲಿ ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟ್ ಅಂದ್ರೆ ಆದಾಯ ಪ್ರಮಾಣ ಪತ್ರ ಮತ್ತೆ ಮನೆ ಟ್ಯಾಕ್ಸ್ ಪಾವತಿ, ಮನೆ ತೆರಿಗೆ ಪಾವತಿ ಇರುತ್ತಲ್ಲ, ಅದನ್ನ ಕೇಳ್ತಾ ಇದ್ ಇದ್ದಾರೆ. ಯಾಕಂತ ಅಂದ್ರೆ ಇವಾಗ ಇನ್ಕಮ್ ಸರ್ಟಿಫಿಕೇಟ್ ಅಂದ್ರೆ B P L ration card ಮಾನದಂಡಕ್ಕೆ ಒಳಪಟ್ಟಿರೋರು ಅಂದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವಾರ್ಷಿಕ ಆದಾಯ ಒಳಗಿರ್ಬೇಕು. ನಿಮ್ದೇನಾದ್ರು ಆದಾಯ ಸರ್ಟಿಫಿಕೇಟ್ ಅಲ್ಲಿ ಅದಕ್ಕೂ ಹೆಚ್ಚಿದ್ರೆ ನಿಮ್ಗೆ ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು. ಅಂದ್ರೆ ನೀವು ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಅರ್ಹರಲ್ಲ ಅಂತ ಫೈಂಡ್ ಔಟ್ ಮಾಡ್ಬೋದು ಅಲ್ವಾ? ಹಾಗೆ ಮ್, ಮನೆಯ ಟ್ಯಾಕ್ಸ್ ಪಾವತಿ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಒಂದೇ ಮನೇಲಿ ಇದ್ಕೊಂಡು ಎರಡ್ ಮೂರು ಕಾರ್ಡ್ ಮಾಡ್ಕೊಂಡವರು ಇದ್ದಾರೆ, ಹಾಗಾಗಿ ಅವ್ರದ್ದು ಈಸಿಯಾಗಿ ಗೊತ್ತಾಗತ್ತೆ. ಮತ್ತೆ ಮ್, ನೋಡಿ, ಸಾವಿರ ಚದರ ಅಡಿ ವಿಸ್ತೀರ್ಣವನ್ನ ಹೊಂದಿರಬಾರ್ದು ಮನೆ. ಯಾರು B P L ration card ದಾರರಿಗೆ ಸಾವಿರ ಚದರ ಅಡಿ ವಿಸ್ತೀರ್ಣವನ್ನ ಹೊಂದಿರಬಾರ್ದು ಅಂತ ಇದೆ. ಹಾಗಾಗಿ ಅವ್ರದನ್ನು ಕೂಡ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಗೆ ಕೇಳ್ತಾ ಇರ್ಬೋದು. ಹಾಗಾಗಿ ನೋಡಿ ಸ್ನೇಹಿತರೆ, ಎಲ್ಲೆಲ್ಲಿ ಆ, ನಿಮ್ಮ ಸೊಸೈಟಿಗಳಲ್ಲೂ ಈ- ಈ ಒಂದು ಸರ್ಟಿಫಿಕೇಟ್ ಕೇಳ್ತಾ ಇದ್ರೆ ಕಮೆಂಟ್ ಮಾಡಿ. ಮತ್ತು ಸ್ನೇಹಿತರೆ, ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಗೆ ಯಾರ್ಯಾರು ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಹಾಗೆ ತಿದ್ದುಪಡಿಗೋಸ್ಕರ ಯಾರು ಕಾಯ್ತಾ ಇದ್ದೀರಾ ಅವ್- ಅಂತವರಿಗೆ ಅವಕಾಶ ಕೊಟ್ಟ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಸ್ನೇಹಿತರೆ, ನಾನು ಯಾವತ್ತೂ ವಿಡಿಯೋನ ತುಂಬಾ ಲೆಂತಿ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ನೀವು ಕೂಡ ಹೇಳಿದ್ದನ್ನೇ ಹೇಳ್ತಾರೆ ಅಂತ ಬೋರ್ ಬಂದ್ಬಿಡುತ್ತಲ್ವಾ? ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದ್ರೆ, ಆ, ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ.